ಕಾರವಾರ ನಗರದ ಮಯೂರ ವರ್ಮ ವೇದಿಕೆಯಲ್ಲಿ ಹೊಸ ವರ್ಷಾಚರಣೆ ನಿಮಿತ್ತ ಜಿಲ್ಲಾಡಳಿತದಿಂದ ಇದೇ ಪ್ರಥಮ ಬಾರಿಗೆ ಆಯೋಜಿಸಲಾಗಿದ್ದ ಸಂಗೀತ ಸಂಜೆ ಕಾರ್ಯಕ್ರಮ ಪ್ರೇಕ್ಷಕರಿಗೆ ಸಂಗೀತದ ರಸದೌತಣ ನೀಡಲು ಯಶಸ್ವಿಯಾಯಿತು. ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಈ ಕಾರ್ಯಕ್ರಮ ಕಾರವಾರದ ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿಯಲಿದೆ. ಈವರೆಗೂ ಜಿಲ್ಲಾಡಳಿತದ ವತಿಯಿಂದ ಹೊಸ ವರ್ಷವನ್ನ ಎಲ್ಲರೂ ಒಗ್ಗೂಡಿ ಈ ರೀತಿಯಾಗಿ ಸಂಭ್ರಮದಿಂದ ಆಚರಿಸಲು ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಈ ಬಾರಿ ಎಲ್ಲರಿಗೂ ಒಂದು ಅವಕಾಶ ಮಾಡಿಕೊಡಲಾಗಿದೆ. ಇದು ಜಿಲ್ಲಾಧಿಕಾರಿ ಸೇರಿದಂತೆ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದಿಂದ ಸಾಧ್ಯವಾಗಿದೆ. ಜಿಲ್ಲೆಯ ಜಿಲ್ಲಾಡಳಿತಕ್ಕೆ ಹೊಸ ಉತ್ಸಾಹಿ ಅಧಿಕಾರಿಗಳು ಆಗಮಿಸಿದ್ದಾರೆ. ಹೊಸ ವರ್ಷ ಎಲ್ಲರಿಗೂ ಶುಭ ತರಲಿ. ಮುಂದಿನ ದಿನದಲ್ಲಿ ನಾವೆಲ್ಲ ಕೈಜೋಡಿಸಿ ಕಾರವಾರ ಅಂಕೋಲಾ ಕ್ಷೇತ್ರದ ಅಭಿವೃದ್ಧಿಗೆ ಕಟಿಬದ್ಧರಾಗೋಣ ಎಂದರು.
ನಾನು ಪ್ರಪ್ರಥಮವಾಗಿ ನಮ್ಮ DC madam ಮತ್ತು ಟೂರಿಸಂ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ ನಮ್ಮ ನೌಕರ ವರ್ಗದವರು ಈ ಒಂದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಕಾರವಾರದಲ್ಲಿ ಇವತ್ತಿನ ತನಕ ನಾವು 31 ಡಿಸೆಂಬರನ್ನು ಇಯರ್ ಎಂಡಿಂಗನ್ನು ಇವತ್ತಿನ ತನಕ ನಾವು ಏನು ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಇದು ಮೇಡಮ್ ಅವರು ಹೊಸದಾಗಿ ಮಾಡಿದಂಥ ವಿನೂತನ ಕಾರ್ಯ. ಇದಕ್ಕೆ ನಾನು ನನ್ನ ಪರವಾಗಿ, ನನ್ನ ಫ್ಯಾಮಿಲಿ ಪರವಾಗಿ ಮತ್ತು ನಮ್ಮ ಕಾರವಾರದ ಜನತೆಯ ಪರವಾಗಿ ಮೇಡಮನ್ನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಾವೆಲ್ಲ ಗೋವಾಕ್ಕೋ ಅಥವಾ ಮತ್ತೆಲ್ಲೋ ಒಂದು ಹೋಗ್ತಾ ಇದ್ವಿ. ಆದರೆ ಇವತ್ತು ಇದನ್ನು ನಮ್ಮ ಕಾರವಾರದ ನಮ್ಮ ಶೆಟ್ರಿ ಅವರು ಹೇಳ್ತಾರೆ, ಇವತ್ತು ಹೇಳಿಬಿಟ್ರು ಅವರು ಸುಂದರವಾದ ಕಡಲ ತೀರ ಅಂತ ಹೇಳಿಬಿಟ್ರು. ಆಯಿತು, ಇವತ್ತು ನಾವು ಕಡಲ ತೀರದ ಬಗ್ಗೆ ಹೆಚ್ಚು ರಾಂಗ್ ಮಾತಾಡಬಾರ್ದು. ಕಡಲ ತೀರದಲ್ಲಿ ಇವತ್ತು ಮಾಡಿದ್ದೇವೆ, ಒಳ್ಳೆಯ ಕಲರ್ಫುಲ್ ಅಲ್ಲಿ ಮುಂದೆ ಏನು ಸ್ಟಾಲ್ಸ್ಗಳು ಬಂದಿದ್ದಾವೆ, ಆಮೇಲೆ ಅಮ್ಯೂಸ್ಮೆಂಟ್ ಏನು ಗಾಲಿಗಳು ಎಲ್ಲ ತಿರುಗ್ತಾ ಇದ್ದಾವೆ. It gives a very good indication for our future 2024 ಅಂತ ಹೇಳಿಕ್ ಬಯಸ್ತೇನೆ. ಅದು ಸಹ ಇವತ್ತು ನಮ್ಮಲ್ಲಿ ADC ಅವರು ಸಹ ಹೊಸದಾಗಿ ಬಂದಿದ್ದಾರೆ, ರಜಪೂತರವರು. ಅವರನ್ನು ಸಹ ನಾನು ನಮ್ಮ ಕಾರವಾರದ ಈ ಒಂದು ಒಳ್ಳೆಯ ನಿಸರ್ಗದ ತಾಣ ಅಂತ ಹೇಳಿಕ್ ಬಯಸುವಂಥ ಈ ಒಂದು ಜಾಗದಲ್ಲಿ ಅವರು ಸಹ ಕಾರವಾರದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲಿ ಅಂತ ಹೇಳ್ಕೊಂಡು ಕೇಳ್ಕೊಳ್ತಾ, ಅದೇ ಪ್ರಕಾರ ಇವತ್ತು ಕೇವಲ 3 ದಿವಸ ಆಯಿತು, AC ಅವರು ಸಹ ಜಾಯಿನ್ ಆಗಿದ್ದಾರೆ.
ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಮಾತನಾಡಿ, ನಮ್ಮೆಲ್ಲರ ಧ್ಯೇಯ ಕಾರವಾರವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವುದಾಗಿದೆ. ಇದಕ್ಕೆ ಹೊಸ ವರ್ಷಾಚರಣೆ ನಿಮಿತ್ತ ಆಯೋಜಿಸಲಾದ ಈ ಕಾರ್ಯಕ್ರಮದ ಯಶಸ್ಸೇ ಸಾಕ್ಷಿಯಾಗಿದೆ. ಈ ಕಲರ್ಫುಲ್ ಕಾರ್ಯಕ್ರಮದಂತೆ ಈ ಜಿಲ್ಲೆಯ ಅಭಿವೃದ್ಧಿಯ ಕನಸನ್ನು ಹೊತ್ತು ಬಂದಿದ್ದೇನೆ. ಇದಕ್ಕೆ ಎಲ್ಲ ಶಾಸಕರು, ಸಚಿವರು ಹಾಗೂ ಅಧಿಕಾರಿಗಳು ಸಹಕಾರ ನೀಡುತ್ತಿರುವುದು ಹೆಮ್ಮೆಯ ಸಂಗತಿ. ನಾವೆಲ್ಲ ಅಧಿಕಾರಿಗಳು ಒಗ್ಗೂಡಿದ್ರೆ ಇದು ಅಸಾಧ್ಯವೇನಲ್ಲ ಎಂದರು.
ಆಚರಣೆ ಮಾಡಬೇಕೆನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ವಿಚಾರ ಮಾಡಿದ್ದು, ವಿಚಾರ ಮಾಡ್ಲಿಕ್ಕೆ ಹಚ್ಚೋದು ಎಲ್ಲ ಕಾರವಾರ ಜನತೆನೇ. ನಮ್ಮ ಕಾರವಾರಕ್ಕೆ ಬಹಳಷ್ಟು ಸುಂದರ ಪ್ರವಾಸಿ ತಾಣಗಳಿದ್ರೂ ಕೂಡ ನಮ್ಮ ಜಿಲ್ಲೆಯ ಜನ ಹೊಸ ವರ್ಷದ ಆಚರಣೆಗೆ ಪಕ್ಕದ ಗೋವಾಕ್ಕೆ ಆಗಲಿ ಅಥವಾ ಹುಬ್ಳಿಗಾಗಲಿ ಅಥವಾ ಬೇರೆ ಕಡೆಗಾಗಲಿ ಹೋಗಬಾರ್ದು ಅನ್ನೋಂಥ ಒಂದು ವಿಚಾರ ನಮ್ಮ ತಲೆಯಲ್ಲಿತ್ತು. ಸುಮಾರು ವಿಚಾರಗಳನ್ನು ಮಾಡಿ ಮಾಡಿ ಕೊನೆಗೆ ನಾವೊಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಣ ಅಂತ ಹೊಸ ವರ್ಷದ ಒಂದು ಆಚರಣೆ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಆಚರಿಸ್ತಾ ಇದ್ದೀವಿ. ಪ್ರವಾಸೋದ್ಯಮ ಇಲಾಖೆಗೆ ಧನ್ಯವಾದಗಳು. ಅದರ ಜೊತೆಗೆ ನಮ್ಮ ಈ ಒಂದು ವಿಚಾರಕ್ಕೆ ಪೋಷಣೆ ಮಾಡಿದಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ವಿಶೇಷವಾಗಿ ಕಾರವಾರ ಅಂಕೋಲ ಶಾಸಕರಾದಂಥ ಶ್ರೀ ಸತೀಶ್ ಸೈಲ್ ಸರ್ ಅವರಿಗೆ ಈ ಒಂದು ಸುಂದರವಾದಂಥ ಕಲರ್ಫುಲ್ ಏನು ದೃಶ್ಯಗಳು ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ, ಅದು ಅವ್ರದ್ದೇ ಕಾಂಟ್ರಿಬ್ಯೂಷನ್. ನಾವು ಒಂದು ಟೆನರ್ ಮಾಡೋಣ ಅಥವಾ ಜನರಿಗೆ ಕರೆಯೋಣ, ಸ್ಟಾಲ್ ಹಾಕೋಣ, ಯಾವ ರೀತಿ ಮಾಡಬೇಕು ಅಂತ ವಿಚಾರ ಮಾಡಿದಾಗ ನಮಗೆ ತಕ್ಷಣಕ್ಕೆ ಸ್ಪಂದಿಸಿ ಕೆಲವು ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟು ಯಾರು ನಾವು ಭಾಗವಹಿಸಲಿಕ್ಕೆ ಹೆಲ್ಪ್ ಮಾಡಬೇಕು ಮತ್ತು ಅವರನ್ನು ಕರೆತರುವಂಥದ್ದು, ಸ್ಥಳೀಯವಾಗಿರುವವರಿಗೆ ಆದ್ಯತೆ ಕೊಡುವಂಥದ್ದು ಮತ್ತು ಇಲ್ಲಿಯ ಒಂದು ಪ್ರವಾಸೋದ್ಯಮಕ್ಕೆ ಒತ್ತು ಕೊಡಲಿಕ್ಕೆ ಏನು ಅವಕಾಶ ಆಗ್ತದೆ ಅದನ್ನು ತುಂಬ ಶೀಘ್ರವಾಗಿ ಒಂದೇ ದಿವಸದ ಸಭೆಯಲ್ಲಿ ಅವರು ಡಿಸೈಡ್ ಮಾಡಲಿಕ್ಕೆ ಹಚ್ಚಿದ್ರು. ನಾನು ಕೂಡ ಅಂದ್ಕೊಂಡಿರಲಿಲ್ಲ ಇಷ್ಟು ಜನ ಬರ್ತಾರೆ, ಇಷ್ಟೊಂದು ಸುಂದರವಾಗಿ ನಾವು ಈ ಒಂದು ಸಂಭ್ರಮಾಚರಣೆಯನ್ನು ಮಾಡ್ಬೋದು ಅಂತ. Thank you so much sir. ತುಂಬ ಕಡಿಮೆ ಕಾಲಾವಧಿಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ಇಲ್ಲಾಂದರೆ ಸರ್ಕಾರದಲ್ಲಿ ನಮಗೆ ಅನುದಾನ ಕಡಿಮೆ, ದುಡ್ಡು ಕಡಿಮೆ, ಮತ್ತು ಮಾಡಬೇಕು ಅಂತಂದರೆ ನಮಗೆ ಅನುದಾನ ಇಲ್ಲದೇ ಇದ್ದರೆ ಸುಮಾರು ಸಮಸ್ಯೆ ಆಗ್ತಾಯಿತ್ತು.
ವೇದಿಕೆ ಕಾರ್ಯಕ್ರಮದ ಬಳಿಕ ಸ್ಟಾರ್ ಚಾಯ್ಸ್ ತಂಡದಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು. ಬಳಿಕ ಇಂಡಿಯನ್ ಐಡಲ್ ಸಿಂಗರ್ಗಳಾದ ನಚಿಕೇತ್ ಲೇಲಿ, ಮಿಸ್ಮಿ ಬೋಸ್ ತಂಡ ಬಾಲಿವುಡ್ ಬೆಂಗಾಲಿ ಗಾಯನದ ಮೂಲಕ ಪ್ರೇಕ್ಷಕರು ಹುಚ್ಚೆದ್ದು ಕುಣಿಯುವಂತೆ ಮಾಡಿತು. ಕಾರ್ಯಕ್ರಮವನ್ನ ಬಂದರು ಅಧಿಕಾರಿ ಸುರೇಶ್ ಶೆಟ್ಟಿ ಹಾಗೂ ಸಂಗಡಿಗರು ನಿರ್ವಹಿಸಿದ್ರು. ವೇದಿಕೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಾಜ್ಪೂತ್, ಉಪವಿಭಾಗಾಧಿಕಾರಿ ಕನಿಷ್ಕಾ ಶರ್ಮಾ ಇದ್ದರು.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಾರ್ಯನಿರ್ವಾಹಕ ನಿರ್ದೇಶಕರು, ಸ್ಕೋಡ್ವೇಸ್, ಶಿರಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಶ್ರೀನಿವಾಸ್ ಹೆಬ್ಬಾರ್, ಅಧ್ಯಕ್ಷರು, ಜೀವಜಲ ಕಾರ್ಯಪಡೆ, ಶಿರಸಿ. ಗೋಕರ್ಣ ಗಂಜಿಗದ್ದೆಯಿಂದ ಬಸ್ ನಿಲ್ದಾಣಕ್ಕೆ ಪ್ರವೇಶಿಸುವ ಮಾರ್ಗದಲ್ಲಿ ಚರಂಡಿಗೆ ಮುಚ್ಚಿದ ಸಿಮೆಂಟ್ ಹಲಗೆ ಯಾವುದೇ ಕ್ಷಣದಲ್ಲಿ ಬೀಳುವ ಹಂತದಲ್ಲಿದ್ದು, ನಿತ್ಯ ಸಾವಿರಾರು ಜನರು ಓಡಾಡುವ ಮಾರ್ಗದಲ್ಲಿ ಅವಘಡ ನಡೆಯುವ ಅಪಾಯವಿದೆ. ಬಸ್ ನಿಲ್ದಾಣಕ್ಕೆ ಪ್ರವೇಶಿಸುವ ಮಾರ್ಗದಲ್ಲಿ ಚರಂಡಿಗೆ ಮುಚ್ಚಿದ ಸಿಮೆಂಟ್ ಹಲಗೆ ಹಾಳಾಗಿದ್ದನ್ನ ತಕ್ಷಣ ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಸರಿಪಡಿಸಿಕೊಡುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಹಿಂದೆ ಇಲ್ಲಿ ಚರಂಡಿ ಹಾಗೆ ಬಿಡಲಾಗಿತ್ತು. ಪತ್ರಿಕೆ ವರದಿ ಬಂದ ನಂತರ ಎಚ್ಚೆತ್ತುಕೊಂಡು ಹಲಗೆ ಮುಚ್ಚಿದ್ದರು. ಆದರೆ ಇದು ಈಗ ಬೀಳುವ ಸ್ಥಿತಿ ಇದ್ದು ಸಮರ್ಪಕವಾಗಿ ಮಾಡದೆ ಕಾಟಾಚಾರಕ್ಕೆ ಮಾಡಿದ್ದಾರೆ ಎಂದು ಜನರು ಹೇಳ್ತಿದ್ದಾರೆ. ಇನ್ನಾದರೂ ಎಚ್ಚೆತ್ತು ಕ್ರಮ ತೆಗೆದುಕೊಳ್ಳಬೇಕಿದೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಮುನಾಫ್ ಲಂಡಕನಹಳ್ಳಿ, ಉದ್ಯಮಿಗಳು, ಶಿರಸಿ.
ಸಮಸ್ತ ನಾಗರಿಕರಿಗೆ ಹಾಗೂ ಗೋಕರ್ಣಕ್ಕೆ ಬರುವ ಸಮಸ್ತ ಪ್ರವಾಸಿಗರಿಗೆ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು.
ಭಾರತವನ್ನ ವಿಶ್ವಗುರುವನ್ನಾಗಿಸಲು ಸಮಾಜದಲ್ಲಿ ಜಾತಿ, ಮತ, ಪಂಥದ ಭೇದವಿಲ್ಲದೆ ಕೋಮು ಸಂಘರ್ಷವಾಗದಂತೆ ನೋಡಿಕೊಳ್ಳಲು ಎಲ್ಲ ಧರ್ಮೀಯರನ್ನ ಒಳಗೊಂಡ ದೇಶದ ಸನಾತನಿಗಳನ್ನ ಸಂಘಟಿಸಿ ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯನ್ನ ಸ್ಥಾಪಿಸಲಾಗಿದೆ ಎಂದು ವೇದಿಕೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ತಿಳಿಸಿದರು.
ಸೋಮವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಭಾರತ ಖಂಡದಲ್ಲಿ ಬಹುಸಂಖ್ಯಾತರು ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಟವರು. ಜೀವಿ ಚರಾಚರಗಳನ್ನ ದೇವರು ಎಂದು ಕರೆದಿರೋದು ಸನಾತನ ಧರ್ಮವಾಗಿದೆ. ಸಾಕಷ್ಟು ವಿದೇಶಿಗರ ದಾಳಿಯ ನಡುವೆ ಸನಾತನ ಧರ್ಮ ತನ್ನ ಮಹತ್ವ ಉಳಿಸಿಕೊಂಡು ಬಂದಿದೆ. ಆದರೆ ಈಗ ವಿವಿಧ ಕಾರಣಗಳಿಗೆ ಧರ್ಮಕ್ಕೆ ಧಕ್ಕೆಯಾಗುವುದನ್ನ ತಡೆಯಲು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆ ಎಂಬ ರಾಜ್ಯಮಟ್ಟದ ಸಂಘಟನೆ ರಚಿಸಲಾಗಿದೆ ಎಂದರು. ಅಹಿಂಸಾವಾದಿಗಳು, ಮಾನವತಾವಾದಿಗಳು, ಗುರುಕುಲ ಪರಂಪರೆ ಹಾಳಾಗಿ ಮೇಕಾಲೆ ಶಿಕ್ಷಣ ಪದ್ಧತಿಯಿಂದ ಸನಾತನ ಸಂಸ್ಕಾರ ನಾಶವಾಗ್ತಿವೆ. ಧರ್ಮ ರಕ್ಷಣೆ ನಮ್ಮ ಮುಖ್ಯ ಕರ್ತವ್ಯವಾಗಿಟ್ಟುಕೊಂಡು ಕಾರವಾರದಿಂದ ಇಡೀ ರಾಜ್ಯಕ್ಕೆ ಸಂಘಟನೆ ವಿಸ್ತರಿಸುವುದು ನಮ್ಮ ಉದ್ದೇಶ ಎಂದರು. ಜಗತ್ತಿನಲ್ಲಿ ಭಾರತ ವಿಶ್ವಗುರು ಸ್ಥಾನ ಪಡೆಯಬೇಕು. ಎಲ್ಲಾ ಧರ್ಮೀಯರಿಗೆ ಸಮಾನ ಹಕ್ಕು ಪ್ರತಿಪಾದನೆ, ಎಲ್ಲರಲ್ಲಿ ಪ್ರೇಮ, ಸೌಹಾರ್ದತೆ ಬೆಳೆಸೋದು, ಕೋಮು ಗಲಭೆಗಳಿಗೆ ಆಸ್ಪದ ಕೊಡದೇ ಇರೋದು, ಸನಾತನ ಧರ್ಮ ಆಚರಣೆಯಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡಿದ್ರೆ ಅದನ್ನ ವಿರೋಧಿಸೋದು, ಪರಿಸರ, ಜೀವಿ ಚರಾಚರಗಳ ರಕ್ಷಣೆಗೆ ಕ್ರಮ ವಹಿಸೋದು, ರಾಮರಾಜ್ಯ ಕಲ್ಪನೆ ಜಾರಿಗೆ ಕ್ರಮ, ಗೋಹತ್ಯೆ ಸಂಪೂರ್ಣ ನಿಷೇಧಕ್ಕೆ ಕ್ರಮ ವಹಿಸೋದು, ಗೋಶಾಲೆ ಪ್ರಾರಂಭಿಸೋದು, ನಿಸರ್ಗ ವಿಕೋಪ, ಅನಾವೃಷ್ಟಿ, ಅತಿವೃಷ್ಟಿಯ ಸಮಯದಲ್ಲಿ ಜಾತಿ, ಮತ, ಪಂಥ ಭೇದವಿಲ್ಲದೆ ರಕ್ಷಣೆಗೆ ಧಾವಿಸೋದು, ನೇತ್ರ ಚಿಕಿತ್ಸೆಯಂತಹ ಜನಕಲ್ಯಾಣ ಕಾರ್ಯಕ್ರಮ ಜಾರಿಗೆ ತರೋದು, ಸರ್ಕಾರಿ ನೌಕರರ ಲಂಚಾವತಾರ ಪ್ರತಿಭಟಿಸೋದು, ಖಾಸಗಿ ಶಾಲೆಗಳ ಅಧಿಕ ಶುಲ್ಕ ವಸೂಲಿ ತಡೆಯೋದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಜಗತ್ತಿನಲ್ಲಿ ಭಾರತ ವಿಶ್ವಗುರು ಸ್ಥಾನ ಪಡೆಯಬೇಕು ಮತ್ತು ಆಗ್ತಾ ಇದೆ. ಮತ್ತು ಈ ನರೇಂದ್ರ ಮೋದಿ, ಮಾನ್ಯ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಇದರಲ್ಲಿ ನಮ್ಮ ಇಡೀ ರಾಷ್ಟ್ರದಲ್ಲೇ, ಇಡೀ ಜಗತ್ತಿನಲ್ಲಿ ಭಾರತದ ಒಂದು ಪರಿಕಲ್ಪನೆ ವಿಶ್ವಗುರು ಸ್ಥಾನ ಹೊಂದುತ್ತದೆ ಮತ್ತು ಅದರಲ್ಲಿ ಆಶಾಭಾವನೆ ಇದೆ ಮತ್ತು ನಾವೆಲ್ಲರೂ ಅವರ ಪರವಾಗಿ ಹೋರಾಡುತ್ತೇವೆ ಅಂದು ನಾವು ನಿಮಗೆ ಈ ಮೂಲಕ ತಿಳಿಸಬಯಸ್ತೇವೆ. ಭಾರತ ದೇಶದ ಸಂವಿಧಾನ ರಕ್ಷಣೆ ಹಾಗೂ ಎಲ್ಲ ಧರ್ಮೀಯರಿಗೆ ಸಮಾನ ಹಕ್ಕುಗಳ ಪ್ರತಿಪಾದನೆಗೆ ಪ್ರೋತ್ಸಾಹಿಸುವುದು. ಭಾರತದ ದೇಶದ ಸಂವಿಧಾನ ರಕ್ಷಣೆ ಹಾಗೂ ಎಲ್ಲ ಧರ್ಮೀಯರ ಸಮಾನ ಹಕ್ಕುಗಳ, ಎಲ್ಲರಿಗೂ ಸಮಾನ ಆಗಬೇಕು. ಅವರಿಗೆ ಕೆಳಗೆ ಮೈನಾರಿಟಿ ಎಲ್ಲರಿಗೂ, ಎಲ್ಲರೂ ಒಂದೇ ಕಾಯ್ದೆ, ಒಂದೇ ಕಾನೂನು ಈ ದೇಶದಲ್ಲಿರುವವರಿಗೆ. ಅವರಿಗೆ ಇವರಿಗೆ ಬೇರೆ, ಇವ್ರಿಗೆ ಬೇರೆ ಹಾಗೇನಿಲ್ಲ. ಸಮಾನ ಹಕ್ಕುಗಳ ಪ್ರತಿಪಾದನೆಗೆ ಪ್ರೋತ್ಸಾಹಿಸುವುದು, ಎಲ್ಲ ಧರ್ಮೀಯ ಜನರಲ್ಲಿ ಪ್ರೇಮ ಸೌಹಾರ್ದತೆಯನ್ನು ಬೆಳೆಸುವುದು, ಕೋಮುವಾದ ಗಲಭೆಗಳಿಗೆ ಆಸ್ಪದ ಕೊಡದಿರುವುದು. ಎಲ್ಲ ಧರ್ಮೀಯ ಜನರಲ್ಲಿ ಪ್ರೇಮ ಸೌಹಾರ್ದತೆಯನ್ನು ಬೆಳೆಸುವುದು ಹಾಗೂ ಕೋಮು ಗಲಭೆಗಳಿಗೆ ಆಸ್ಪದ ಕೊಡದಿರುವುದು. ಸನಾತನೀಯರ ಧಾರ್ಮಿಕ ಮತ್ತು ಪಾರಂಪರಿಕ ಆಚರಣೆಗಳಲ್ಲಿ ಅನ್ಯ ಧರ್ಮೀಯರ ಹಸ್ತಕ್ಷೇಪ ಮಾಡಿದಲ್ಲಿ ವಿರೋಧಿಸುವುದು. ಸನಾತನೀಯರ ಧಾರ್ಮಿಕ ಹಾಗೂ ಪಾರಂಪರಿಕ ಆಚರಣೆಗಳಲ್ಲಿ ಅನ್ಯ ಧರ್ಮೀಯರು, ಬೇರೆ ಯಾವ ಧರ್ಮ ಇರ್ಬೋದು, ಅವರು ಏನು ಯಾರಾದರೂ ದುಷ್ಟ ವಿಚಾರವುಳ್ಳವರು ಹಸ್ತಕ್ಷೇಪ ಮಾಡಿದರೆ, ನಮಗೆ ತಕರಾರು ಕೊಟ್ಟರೆ, ತೊಂದರೆ ಕೊಟ್ಟರೆ, ಕಲ್ಲು ಹೊಡಿದರೆ ಅಥವಾ ಏನೋ ಮಾಡಿದ್ರೆ, ಹಿಂಸಾಕೃತ್ಯ ಮಾಡಿದರೆ ಅವರನ್ನು ನಾವು ಅದೇ ಥರ ನಾವು ವಿರೋಧವನ್ನು ವ್ಯಕ್ತಪಡಿಸೋದು. ಅಷ್ಟು ನಾವು ಈಗ ತಯಾರಾಗ್ತಾ ಇದ್ದೇವೆ. ಪ್ರತಿಯೊಬ್ಬರಲ್ಲಿ ತಿಳಿಸಿ ಹೇಳಲು ಬಯಸ್ತೇವೆ. ಸನಾತನ ಧರ್ಮದ ಮೂಲವಾದ ನಿಸರ್ಗದಲ್ಲಿರುವ ಎಲ್ಲ ಜೀವಿ ಚರಾಚರಗಳ ಎಲ್ಲರನ್ನೂ ಪಂಚಮಹಾಭೂತಗಳ ರಕ್ಷಣೆ, ಎಲ್ಲವನ್ನೂ ಶ್ರದ್ಧಾಪೂರ್ವಕವಾಗಿ ರಕ್ಷಣೆ ಮಾಡುವುದು. ಅದು ನೀವ್ಯಾರೇ ಕೇಳೋರು ನಾವು ಕೇಳೋರು ಅಂತಲ್ಲ. ಒಂದು ವೇಳೆ ನೀರು ಪಂಚಮಹಾಭೂತ ಎಲ್ಲ ಬಂತು, pollution, different type of pollution, oil, ಇದು ಏರ್ ಪೊಲ್ಯೂಷನ್ ಇರ್ಬೋದು, ಏರ್ ಮತ್ತು ನಮ್ಮದು ನೀರಿನ ಪೊಲ್ಯೂಷನ್ ಆಗ್ಬೋದು, ಮತ್ತು ಅಲ್ಲಿ ಇದು ಕಸರ ಅದು ಇದು ಎಂಥದ್ದು ನಮ್ಮ ನಿಸರ್ಗವನ್ನು ನಾವು ರಕ್ಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಮತ್ತು ಅದಕ್ಕೆ ರಕ್ಷಣೆ ಮಾಡುವವರೇ. ಮತ್ತು ಯಾರು ಅದನ್ನು ಇದು ಮಾಡ್ತಾ ಇದ್ದಾರೆ ಅವರನ್ನು ನಾವು ಪ್ರತಿಭಟನೆ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್, ಉಪಾಧ್ಯಕ್ಷ ದಿನಕರ್ ನಾಗೇಕರ್, ಜಂಟಿ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ರಾಜ್ಯ ಸಮಿತಿ ಸದಸ್ಯರಾದ ಕೃಷ್ಣಾನಂತಾರಿ, ಯಶೋಧಾ ಹೆಗ್ಡೆ, ಸುರೇಶ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಶರದ್ ಬಾಂದೇಕರ್, ಶಂಕರ್ ಗುನ್ಗಿ, ಪ್ರಕಾಶ್ ನಾಯ್ಕ್, ಅಶೋಕ್ ರಾಣೆ, ಬಾಬು ರಾಯ್ ತಳೇಕರ್, ಮೊಹಮ್ಮದ್ ಅಲಿ, ಸುಹಾಸ್ ಬಾಬು ತಳೇಕರ್, ದಿಲೀಪ್ ಎಂ ಗೋವೇಕರ್, ವೆಂಕಟೇಶ್ ವೆರ್ಣೇಕರ್, ರಾಜೇಂದ್ರ ನಾಯ್ಕ್, ಸುರೇಶ್ ಆಚಾರಿ, ರಮೇಶ್ ನಾಯ್ಕ್, ಮೋಹನ್ ತಳ್ಪಣ್ಕರ್ ಸುದ್ದಿಗೋಷ್ಠಿಯಲ್ಲಿ ಇದ್ದರು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವರ್ಷ ತಮಗೆಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಹಾರೈಸುವವರು ಅನಂತಮೂರ್ತಿ ಹೆಗಡೆ, ಸಾಮಾಜಿಕ ಹೋರಾಟಗಾರರು, ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.